It's a good question, ಬಹಳ ಒಳ್ಳೆ ಪ್ರಶ್ನೆ ಇದು. ಕಾಶ್ಮೀರವನ್ನ ನಾವು ಆರ್ಟಿಕಲ್ 370 ತೆಗೆದ ನಂತರವೂ ಕೂಡ ಯಾಕೆ ಕಾಶ್ಮೀರ ನಮ್ಮ ವಶ ಆಗ್ತಿಲ್ಲ? ಮೊದಲನೇದು ಕಾಶ್ಮೀರದ ಟೋಪೋಗ್ರಫಿ ಇದೆಯಲ್ಲ, ಒಂದು ಬೆಟ್ಟ ಗುಡ್ಡಗಳಿಂದ ಇರುವಂತ ಜಾಗ. 4 ಜನ ಪಾಕಿಸ್ತಾನದಿಂದ ಒಳಗೆ ನುಸುಳುತ್ತಾರೆ, ನುಸುಳಿರೋರ್ನ ನೀವು ಗುರುತಿಸೋದು ಕಷ್ಟ, ಬಂದಿದ್ದಾರೆ ಅಂತ ನಿಮ್ಗೆ ಗೊತ್ತಾಗೋದು ಕಷ್ಟ. ಹೀಟ್ ಮ್ಯಾಪ್ ಹಾಕೊಂಡು ಅವ್ರು ಬಂದಿದ್ದಾರೆ ಅಂತ ಗೊತ್ತಾದ್ಮೇಲೆ ಅವರನ್ನ ಮಟ್ಟ ಹಾಕೋದು ಬಹಳ ಕಷ್ಟ. ಒಬ್ಬ ಭಯೋತ್ಪಾದಕನನ್ನ ಮಟ್ಟ ಹಾಕ್ಲಿಕ್ಕೆ ನಾವು ನಮ್ಮಿಬ್ರು ಮೂವರು ಸೈನಿಕರನ್ನ ಕಳ್ಕೊಂಡ್ರೆ ಅದು ಬಲು ದೊಡ್ಡ ನಷ್ಟ. ಇದು ಒಂದು ಪಾರ್ಟ್. ಎರಡನೇದು, ಕಾಶ್ಮೀರದ ಒಳಗೆ, ವಿಶೇಷವಾಗಿ ಕಾಶ್ಮೀರದ ಬಗ್ಗೆ ನಾನು ಮಾತನಾಡ್ತಿದ್ದೀನಿ, ಅದ್ರ ಒಳಗೆ ಇರುವಂತ ಮಾನಸಿಕ ಅವಸ್ಥೆ ಇದೆಯಲ್ಲ, ಅಲ್ಲಿನ ಜನ ಅವರು ಅನುಸರಿಸುವಂತ ಮತ ರ್ಯಾಡಿಕಲೈಸೇಷನ್ ಮಾಡುತ್ತೆ. ಅವರು ಪ್ರತಿ ಬಾರಿ ಮಸೀದಿಗೆ ಹೋದಾಗ್ಲೂ ಕೂಡ ಅವರಿಗೆ ನಿಮ್ಮ ಈ ಹಿಂದೂಸ್ತಾನ ನಮ್ ಜೊತೆ ಎಷ್ಟು ಕೆಟ್ಟದಾಗಿ ನಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಆಸ್ if Kashmir ಹಿಂದೂಸ್ತಾನದ ಭಾಗವೇ ಅಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡುವಂತ ಪ್ರಯತ್ನ ಮಾಡಲಾಗುತ್ತೆ. ಇಲ್ಲಿರುವಂತ ಲೀಡರ್ಗಳು ಹೇಗಿದ್ದಾರೆ ಅಂತಂದ್ರೆ, ಅಧಿಕಾರಕ್ಕೆ ಬಂದ ತಕ್ಷಣ ಕಾಶ್ಮೀರದ ತರುಣರ ಕೈಯಲ್ಲಿ ದುಡ್ಡು ಕೊಟ್ಟು ಅವರ ಮೂಲಕ ಕಲ್ಲನ್ನು ಎಸೆಸುವಂತ ಪ್ರಯತ್ನ ಮಾಡ್ತಾರೆ. ಅವರಿಗೆ ಬದುಕಿರೋದು ಈ ದುಡ್ಡಿನಲ್ಲಿ, ಭಾರತದಿಂದ ಪ್ರತ್ಯೇಕವಾಗಿರೋದ್ರಲ್ಲಿ, ಅವರಿಗೆ ಬದುಕಿರೋದು ಅವರ ಮತ ಹೇಳುವಂತ ಆ ಮತಾಂಧ ವಿಚಾರಗಳಲ್ಲಿ, ಮತ್ತು ಅವರಿಗೆ ಬದುಕಿರೋದು ಪಾಕಿಸ್ತಾನದಿಂದ ಬರುವಂತ ಈ ಭಯೋತ್ಪಾದಕ ಚಿಂತನೆಗಳಲ್ಲಿ. ಈ ಮೂರನ್ನು ಕೂಡ ಕಂಟ್ರೋಲ್ ಮಾಡೋದ್ರಲ್ಲಿ ನೀವು ಒಂದನ್ನು ಕಂಟ್ರೋಲ್ ಮಾಡಬಹುದು, ಯಾವ್ದನ್ನ ಅಂತಂದ್ರೆ ಪಾಕಿಸ್ತಾನದಿಂದ ಬರೋರನ್ನ ಕಂಟ್ರೋಲ್ ಮಾಡಬಹುದು. ಆದ್ರೆ ಒಳಗೆ ಪ್ರತಿನಿತ್ಯ ಓದುವಂತ ಪುಸ್ತಕವೇ ಬ್ರೈನ್ ವಾಶ್ ಮಾಡ್ತಾ ಇದ್ರೆ ಇದನ್ನ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ. ನಾನು ಮತ್ತೆ ಹೇಳ್ತಿದ್ದೀನಿ, ಕಾಶ್ಮೀರದ ಮಾತನ್ನ ಮಾತ್ರ ಆಡಬೇಡಿ. ನೀವು ತೆಲಂಗಾಣದಲ್ಲಿ ಇದನ್ನ ಕಂಟ್ರೋಲ್ ಮಾಡೋದು ಕಷ್ಟ, ನೀವು ಕೇರಳದಲ್ಲಿ ಕಂಟ್ರೋಲ್ ಮಾಡೋದು ಕಷ್ಟ, ನೀವು ಪಶ್ಚಿಮ ಬಂಗಾಳದಲ್ಲಿ ಕಂಟ್ರೋಲ್ ಮಾಡೋದು ಕಷ್ಟ. ಬಾಂಗ್ಲಾದೇಶ ಬಿಡಿ, ಪಶ್ಚಿಮ ಬಂಗಾಳದಲ್ಲಿ ಆದ ಕಥೆ ಏನು? ನೀವು ದೆಹಲಿಯ ಶಹೀನ್ ಬಾಗ್ನಲ್ಲಿ ಅದರ ಒಂದು ತಿಂಗಳುಗಟ್ಟಲೆ ನಡೆದಂತ ಆ ಪ್ರತಿಭಟನೆಯನ್ನ ಕಂಟ್ರೋಲ್ ಮಾಡ್ಲಿಕ್ಕಾಗ್ಲಿಲ್ಲ. ಯಾಕೆ ಅಂದ್ರೆ ನಿಮಗೆ ನಿಮ್ ಪುಸ್ತಕ ಹೇಳಿಕೊಡುವಂತ ವಿಚಾರ ಇದೆಯಲ್ಲ, ಅದು ಮತ್ತೊಬ್ಬರನ್ನ ದ್ವೇಷಿಸು, ಮತ್ತೊಬ್ಬರನ್ನ ಕೊಲ್ಲು, ಮತ್ತೊಬ್ಬರನ್ನ ನಾಶ ಮಾಡು, ನೀನೊಬ್ಬನೇ ಇರು, ನಿನ್ನ ದೇವರನ್ನ ಪೂಜಿಸುವವರು ಮಾತ್ರ ಇರಬೇಕು ಎನ್ನುವಂತ ಚಿಂತನೆಯನ್ನ ಯಾವ ಪುಸ್ತಕ ಪದೇ ಪದೇ ತುಂಬುತ್ತೋ ಮತ್ತು ಆ ಪುಸ್ತಕವನ್ನ ವಿರೋಧಿಸುವ ಧೈರ್ಯವನ್ನ ಯಾರೂ ಕೂಡ ತೋರಿಸೋದಿಲ್ವೋ ಅಲ್ಲಿವರೆಗೂ ಇದನ್ನ ನೀವು ಪರಿಪೂರ್ಣವಾಗಿ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ ಅನ್ಸುತ್ತೆ. ಅದನ್ನು ಕಂಟ್ರೋಲ್ ಮಾಡಿರುವಂತ ಒಂದೇ ಒಂದು ರಾಷ್ಟ್ರ ಜಗತ್ತಿನಲ್ಲಿ ಯಾವ್ದಾದ್ರು ಇದ್ರೆ ಅದು ಚೀನಾ ಮಾತ್ರ. ಯಾಕೆಂದ್ರೆ ಅವ್ರು ಇಡೀ ಪುಸ್ತಕವನ್ನು ಚೇಂಜ್ ಮಾಡಿಬಿಟ್ಟಿದ್ದಾರೆ. ಅವರು ಇವರು ಪ್ರೇಯರ್ ಹಾಲ್ಗಳನ್ನು ಧ್ವಂಸಗೊಳಿಸಿದ್ದಾರೆ. ಅಲ್ಲಿ ಯಾವ ಮಸೀದಿನೂ ಶಿಂಜಿಯಾಂಗ್ ಪ್ರಾಂತ್ಯದಲ್ಲಿ ಉಳಿಸ್ತಿಲ್ಲ. ಆದ್ರೆ ಒಬ್ಬ ಮುಸಲ್ಮಾನ ಕೂಡ ಮಾತಾಡೋದಿಲ್ಲ. ಯಾಕೆ ಅಂತಂದ್ರೆ ಮಾತಾಡಿದ್ರೆ ಚೀನಾ ಅವನ ತಲೆ ಕಡಿದು ಬಿಡುತ್ತೆ. ಹೀಗಾಗಿ ಇವರಿಗೆ ಎದುರಾಗಿ ನಿಲ್ಲಬಲ್ಲಂತ ಯಾವ್ದಾದ್ರು ಶಕ್ತಿ ಇದ್ರೆ ಅದು ಕಮ್ಯುನಿಸ್ಟ್ ಶಕ್ತಿ ಮಾತ್ರ. ಕಮ್ಯುನಿಸ್ಟು ಮುಲಾಜಿಲ್ದೆ ಇವ್ರ ತಲೆ ಕಡಿತಾರಲ್ಲ, ಹೀಗಾಗಿ ಅವ್ರು ಮಾತ್ರ ಈ ತರ ಕಂಟ್ರೋಲ್ ಮಾಡ್ಬೋದು. ಆದ್ರೆ ನಾವು ಪ್ರೀತಿಯಿಂದ ಒಲಿಸಿಕೊಳ್ಳೋ ಪ್ರಯತ್ನ ಮಾಡ್ತೀವಿ. ದಿನ ಬೆಳಗಾದ್ರೆ ಸುರೆ ಕುಡಿದು ಬ್ರೈನ್ ವಾಶಿಗೆ ಒಳಗಾಗಿರುವ ಈ ಮಂದಿಯನ್ನ ಈ ತರದ ಹಾದಿಯಿಂದ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಿರೋದು ದಂಡಂ ದಶಗುಣಂ ಮಾತ್ರ. ನನಗನ್ಸುತ್ತೆ ಪಾಕಿಸ್ತಾನಕ್ಕೆ ಸರಿಯಾಗಿ ಒದ್ದು ಪಾಠ ಕಲಿಸಿದ್ರೆ ಇಲ್ಲಿನ ಜನಕ್ಕೆ ಬುದ್ಧಿ ಬರುತ್ತೆ ಅಂತ ನನಗನ್ಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.